ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಈಗ ಪರೀಕ್ಷೆಗಳು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಪರೀಕ್ಷೆಯಲ್ಲಿ ನಾವು ಉತ್ತಮ ಅಂಕಗಳು ಅಂದರೆ Good marks score ಮಾಡೋಕ್ಕೆ ಏನೇನೆಲ್ಲ ಮಾಡಬೇಕು, ಹೇಗೆ ಓದಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹೀಗೆ ಪೂರ್ತಿ ನಾನು ಏನು ಟಿಪ್ಸ್ ಹೇಳ್ತೀನಿ ಅದರ ತಕ್ಕಂಗೆ ಪಾಲಿಸಿದ್ರೆ ninety percent score ಮಾಡ್ಬೋದು. ಮೊದಲನೇದಾಗಿ ಶ್ರದ್ಧೆಯಿಂದ ಓದಬೇಕು. ನಾವು ಏನೇ ಓದಿದ್ರು, ಯಾವುದೇ ಪಾಠ ಆಗಲಿ ಯಾವುದೇ ಸಬ್ಜೆಕ್ಟ್ ಆಗಲಿ ಓದಿದ್ರೆ ಅದನ್ನು ಗಮನ ಇಟ್ಟು ಓದಬೇಕು. ಆಗ ಗಮನ ಇಟ್ಟು ಓದಿದ್ರೆ ಏನು ಓದ್ತೀವೋ ಅದು ನೀಟಾಗಿ ಅರ್ಥ ಆಗುತ್ತೆ, ಉತ್ತರಗಳು ಪರೀಕ್ಷೆ ಟೈಮ್ಲಿ ನೆನಪಾಗಿರುತ್ತೆ. ನೆಕ್ಸ್ಟ್ ಎರಡನೇ ಟಿಪ್ಸ್ ಏನಂದರೆ, ಓದೋ ಜಾಗ ನಿಶಬ್ದತೆಯಿಂದ ಹಾಗೆ ಓದೋದಕ್ಕೆ ಇಷ್ಟ ಆಗುವಂತೆ ಇರಬೇಕು. ನಾವು ಯಾವ ಜಾಗದಲ್ಲಿ ಕೂತ್ಕೊಂಡು ಓದ್ತೀವೋ ಅಲ್ಲಿ ನಿಶಬ್ದವಾಗಿರಬೇಕು, ಯಾವುದೇ ಅಡೆತಡೆಗಳಿರಬಾರ್ದು, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗಬಾರ್ದು. ಆ ಥರ ಸ್ಥಳದಲ್ಲಿ ಕೂತ್ಕೊಂಡು ನೀವು ಓದಬೇಕು. ಮೂರನೇ ಟಿಪ್ಸ್, ಗೊತ್ತಿರದ ಪ್ರಶ್ನೆಗಳಿಗೆ ಉತ್ತರವನ್ನು ಸ್ನೇಹಿತರೊಂದಿಗೆ ಚರ್ಚಿಸಬೇಕು. ನೀವು ಓದ್ತಾ ಇರುವಾಗ ಯಾವುದೋ ಒಂದು ಕ್ವಶನ್ಗೆ ಆನ್ಸರ್ ಗೊತ್ತಾಗಿಲ್ಲ ಅಥವಾ ಅರ್ಥ ಆಗಲಿಲ್ಲ ಅಂತ ಅನಿಸಿದ್ರೆ ಅದನ್ನು ಫ್ರೆಂಡ್ಸ್ ಜೊತೆ ಚರ್ಚೆ ಮಾಡಬೇಕು, ಅಂದರೆ ಗ್ರೂಪ್ ಡಿಸ್ಕಷನ್ ಮಾಡಬೇಕು. ಆಗಲೂ ಅರ್ಥ ಆಗಲಿಲ್ಲ ಅಂದರೆ ಟೀಚರ್ಸ್ ಹತ್ರ ಕೇಳಿ ತಿಳ್ಕೋಬೇಕು. ನೆಕ್ಸ್ಟ್ ನಾಲ್ಕನೇ ಟಿಪ್ಸ್ ಏನಪ್ಪ ಅಂದರೆ, ಪರೀಕ್ಷಾ ಕೊಠಡಿಯಲ್ಲಿ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಐದು ನಿಮಿಷ ಓದಬೇಕು. ಇರೋ ಟೈಮಿಂಗ್ಸ್ಲಿ ಫೈವ್ ಮಿನಿಟ್ಸ್ನ ನಾವು ಕ್ವಶನ್ ಪೇಪರ್ ಕೊಟ್ಟಾಗ ಪೂರ್ತಿ ಕ್ವಶನ್ಸ್ ಓದಬೇಕು. ಆಗ ನಿಮಗೆ ಧೈರ್ಯ ಬರುತ್ತೆ, ಏನೇನು ಕ್ವಶನ್ಸ್ ಇದೆ, ಏನೇನು ಆನ್ಸರ್ ನನಗೆ ಗೊತ್ತು ಅನ್ನೋದನ್ನ ತಿಳ್ಕೊಂಡ್ರೆ ಕಾನ್ಫಿಡೆನ್ಸ್ ಬರುತ್ತೆ. ಆಗ ನೀಟಾಗಿ ಉತ್ತರಗಳನ್ನ ಬರಿಬೋದು. ಹಾಗೆ ಗೊತ್ತಿಲ್ಲದೆ ಇರೋ ಪ್ರಶ್ನೆಗಳನ್ನ ಟಿಕ್ ಮಾಡ್ತಾ ಹೋಗಬೇಕು, ಮತ್ತು ಡೌಟ್ ಇರೋ ಪ್ರಶ್ನೆಗಳಿಗೂ ಕೂಡ ಟಿಕ್ ಮಾಡಿ ಅದನ್ನು ಕೊನೆಯಲ್ಲಿ ಬರಿಬೇಕು. ನೆಕ್ಸ್ಟ್ ಐದನೇ ಟಿಪ್ಸ್ ಏನಂದರೆ, ಬರವಣಿಗೆ ದುಂಡಾಗಿರಬೇಕು. ನೀವು ಏನು ಬರಿತೀರಾ ಅದು ರೌಂಡ್ ಶೇಪಲ್ಲಿ ದುಂಡಾಗಿ ಇರಬೇಕು. ನೋಡಿದ ತಕ್ಷಣ ಕರೆಕ್ಷನ್ ಮಾಡೋರಿಗೆ ಎಷ್ಟು ಚೆನ್ನಾಗಿದೆ ಈ ಆನ್ಸರ್ ಪೇಪರ್, ಹಾಗೆ ಎಷ್ಟು ಚೆನ್ನಾಗಿದೆ ಈ ಹ್ಯಾಂಡ್ ರೈಟಿಂಗ್ ಅಂತ ಅನಿಸ್ಬೇಕು. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ದಾಗ ರ್ಯಾಂಕ್ ಸ್ಟೂಡೆಂಟ್ ಆನ್ಸರ್ ಪೇಪರ್ ಅಂತ ಅನಿಸ್ಬಿಡುತ್ತೆ. ನೆಕ್ಸ್ಟ್ ಟಿಪ್ಸ್, ಮೊದಲು ಗೊತ್ತಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನೀವು ಆನ್ಸರ್ ಪೇಪರ್ ಎತ್ಕೊಂಡು ನೀವು ಬರೆಯೋಕೆ ಸ್ಟಾರ್ಟ್ ಮಾಡಿದಾಗ ಮೊದಲು ಗೊತ್ತಿರುವಂತಹ ಕ್ವಶನ್ಸ್ಗಳಿಗೆ ಆನ್ಸರ್ನ ಬರೀಬೇಕು. ಯಾವುದೇ ಚಿತ್ತಿಲ್ಲದೆ, ಅಂದರೆ ಯಾವುದೇ ಪದಗಳನ್ನ ಹೊಡೆದಾಕದೆ ನೀಟಾಗಿ ದುಂಡಾಗಿ ಬರೀಬೇಕು. ಜಾಸ್ತಿ ಕಾಟ್ ಮಾಡಿರಬಾರ್ದು.
ಆನ್ಸರ್ ಪೇಪರ್ನ ಮೊದಲನೇ ಪೇಜಲ್ಲಿ ನೀವು ಸರಿಯಾದ ಉತ್ತರಗಳನ್ನ ಬರೆದಿದ್ರೆ ಕರೆಕ್ಷನ್ ಮಾಡೋರಿಗೆ ಒಳ್ಳೆ ಗುಡ್ ಸ್ಟೂಡೆಂಟ್ ಪೇಪರ್ ಇದು ಅಂತ ಮನಸ್ಸಲ್ಲಿ ಅನಿಸುತ್ತೆ. ನೆಕ್ಸ್ಟ್ ಟಿಪ್, ಪ್ರಶ್ನೆಗಳ ಕ್ರಮ ಸಂಖ್ಯೆ ಸರಿಯಾಗಿ ಬರೀಬೇಕು. ನೀವು ಯಾವ ಆನ್ಸರ್ ಬರೀತೀರೋ ಅದ್ರ ಪ್ರಶ್ನೆ ಸಂಖ್ಯೆನ ಕರೆಕ್ಟಾಗಿ ಹಾಕಿರಬೇಕು. ಸಪೋಸ್ ನೀವು ಮೂರನೇ ಕ್ವಶನ್ ಬರೆಯುವಾಗ ಎರಡನೇ ಕ್ವಶನ್ ಅಂತ ಹಾಕಿದ್ರೆ, ಅಥವಾ ಎರಡು ಆ ಕ್ವಶನ್ಗೆ ಎರಡನೇ ಕ್ವಶನ್ ಅಂತ ನೀವು ಕ್ರಮ ಸಂಖ್ಯೆ ಹಾಕಿದ್ರೆ ಅದು ತಪ್ಪಾಗುತ್ತೆ. ಆಯಾ ಪ್ರಶ್ನೆಗಳಿಗೆ ಆಯಾ ಉತ್ತರಗಳಿಗೆ ಅದರದೇ ಕ್ರಮ ಸಂಖ್ಯೆನ ನೀವು ಬರಿಬೇಕು. ನೆಕ್ಸ್ಟ್ ಟಿಪ್, ಒಂದು ಪ್ರಶ್ನೆಗೆ ಉತ್ತರ ಬರೆದ ಮೇಲೆ ಗೆರೆ ಎಳಿಬೇಕು. ಯಾವುದೇ ಒಂದು ಕ್ವಶನ್ ಆನ್ಸರ್ಸ್ ಬರೆದ ಮೇಲೆ ಒಂದು ಲೈನ್ ಬಿಟ್ಟು ಸ್ಕೇಲು ಪೆನ್ಸಿಲಿಂದ ಒಂದು ಲೈನ್ ಹಾಕಿ ಈ ಥರ ಗೆರೆ ಹಾಕಿದಾಗ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್, ಕೊನೆಯಲ್ಲಿ ಸಂದೇಹವಿರುವ ಪ್ರಶ್ನೆಗಳಿಗೆ ಯೋಚಿಸಿ ಉತ್ತರ ಬರೆಯಬೇಕು. ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ನೀವು ಓದಿರ್ತೀರಲ್ಲ, ಆಗ ಡೌಟ್ ಇರೋದನ್ನ ಟಿಕ್ ಮಾಡಿರ್ತೀರಲ್ಲ, ಅದನ್ನು ಕೊನೆಯಲ್ಲಿ ಆಯಾ ಪ್ರಶ್ನೆಗಳಿಗೆ ತಕ್ಕಂತೆ ನಂಬರ್ನ ಹಾಕಿ ಅದಕ್ಕೆ ಉತ್ತರ ಬರೀಬೇಕು. ಯೋಚಿಸಿ ಕರೆಕ್ಟ್ ಉತ್ತರ, ಆದಷ್ಟು ಕರೆಕ್ಟ್ ಉತ್ತರ ಬರೆಯೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ಸ್, ಮತ್ತೊಂದು ಬಾರಿ ಉತ್ತರ ಪತ್ರಿಕೆಯ ಉತ್ತರಗಳನ್ನು ಕ್ರಮ ಸಂಖ್ಯೆಗಳನ್ನು ಪರಿಶೀಲಿಸಬೇಕು. ಕೊನೆಯಲ್ಲಿ ಫೈವ್ ಆರ್ ಟೆನ್ ಮಿನಿಟ್ಸ್ ಇರುವಾಗ ಮತ್ತೊಂದು ಸರಿ ವೆರಿಫೈ ಮಾಡಿ ನಿಮ್ಮ ಆನ್ಸರ್ ಪೇಪರ್ನ. ನಂಬರ್ಗಳು ಸರಿಯಾಗಿ ಹಾಕಿದ್ದೀರಾ, ಆಯಾ ಪ್ರಶ್ನೆಗಳಿಗೆ ಅದರದೇ ಆದ ನಂಬರ್ ಹಾಕಿದ್ದೀರಾ, ಹಾಗೆ ಉತ್ತರಗಳು ಕರೆಕ್ಟ್ ಇದೆಯಾ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆಯಾ, ಇವೆಲ್ಲ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಎಷ್ಟೋ ಸಾರಿ ಏನಾಗುತ್ತೆ ಅಂದರೆ ಕೆಲವೊಂದು ತಪ್ಪುಗಳನ್ನ ಬರೆದಿರುವಾಗ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಸಿಕ್ಕಾಗುತ್ತೆ. ಈ ಹತ್ತು ಟಿಪ್ಸ್ಗಳನ್ನ ಫಾಲೋ ಮಾಡಿ ಎಕ್ಸಾಮ್ಲಿ ಒಳ್ಳೆ ಮಾರ್ಕ್ಸ್ score ಮಾಡಿ. ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.